ನಮಸ್ಕಾರ ಎಲ್ರಿಗೂ. ನಾನೀಗ ಕನಕಪುರ ರಸ್ತೆ ದೊಡ್ಡಕಲ್ಸಂದ್ರ ಇಲ್ಲಿ ನಿಂತ್ಕೊಂಡಿದ್ದೀನಿ. ಕೆಲವು ದಿನಗಳ ಹಿಂದೆ ಇಲ್ಲಿ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಅನಾವರಣ ಆಯಿತು. ಇಲ್ಲಿ ಕೃಷ್ಣಂ ಹೋಟೆಲ್ ಇದೆ, ತೋರಿಸಿ. ಈ ಪ್ರತಿಮೆ ಹಿಂದೆ ತುಂಬಾ ಸ್ವಚ್ಛಗೊಳಿಸಿದ್ದಾರೆ, ಆದರೆ ಅದರ ಹಿಂದೆ ಒಂದ್ಸಲ ಗಮನಿಸಿ ಬನ್ನಿ. ಫುಟ್ಪಾತ್ ಕೂಡ ನೋಡಿ. ಇದು ಸುಮಾರು ಕಿಲೋಮೀಟರ್ ಹೀಗೆ ಹೋಗುತ್ತೆ. ನಾನು ಈ ವಿಡಿಯೋ ಮುಖಾಂತರ ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಇದರತ್ತ ಗಮನ ಹರಿಸಿ. ಧನ್ಯವಾದಗಳು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.